ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಜಾರ್ಖಂಡ್ ಮತ್ತೆ ಸುದ್ದಿಯಲ್ಲಿದೆ. ಹೇಮಂತ್ ಸೊರೇನ್ ಅವರನ್ನು ಇಡಿ ಬಂಧಿಸಿದ ಮೇಲೆ ಜಾರ್ಖಂಡ್ ಒಂದಿಲ್ಲ ಒಂದು ಕಾರಣಕ್ಕೆ ಸುದ್ದಿಯಾಗುತ್ತಲೇ ಇದೆ.
जो आदिवासी को का जमीन लूटते हैं, आदिवासी का आरक्षण छीनना चाहते हैं।
ಹೇಮಂತ್ ಸೊರೇನ್ ಅವರು ತೆರವುಗೊಳಿಸಿದ ಸ್ಥಾನಕ್ಕೆ ಚಂಪೈ ಸೊರೇನ್ ರವರು ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಯಾಗಿ ವಿಶ್ವಾಸಮತ ಗೆದ್ದಿದ್ದಾರೆ. ಆದರೆ ಈಗ ಆದಿವಾಸಿ ಏಕತಾ ಪರಿಷತ್ ಫೆಬ್ರವರಿ ನಾಲ್ಕರಂದು ಮಹಾ ರ್ಯಾಲಿ ನಡೆಸಿ ಆರ್ ಎಸ್ ಎಸ್ ಮತ್ತು ಬಿಜೆಪಿಗಳು ಆದಿವಾಸಿಗಳ ನಡುವೆ ಬಿಕ್ಕಟ್ಟನ್ನ, ಒಡಕನ್ನ ಸೃಷ್ಟಿಸುತ್ತಿವೆ, ಇದನ್ನು ನಿಲ್ಲಿಸಿ ಎಂದು ಎಚ್ಚರಿಕೆಯನ್ನ ಮಹಾ ರ್ಯಾಲಿಯಲ್ಲಿ ನೀಡಿದರು. ಅವರ ದೂರು ಏನಿತ್ತಂದ್ರೆ, ತಮ್ಮ ಮೀಸಲಾತಿಯನ್ನ ಕಿತ್ತುಕೊಳ್ಳಲಾಗುತ್ತಿದೆ, ತಮ್ಮ ಜಮೀನನ್ನ ದೋಚಲಾಗುತ್ತಿದೆ ಎಂದಾಗಿತ್ತು. ರಾಂಚಿಯ ಮೊಹರಾಬಾದಿ ಮೈದಾನದಲ್ಲಿ ನಡೆದ ರ್ಯಾಲಿಯಲ್ಲಿ ಸಹಸ್ರಾರು ಜನರು ಭಾಗವಹಿಸಿದರು. ಬಿಜೆಪಿ ಮತ್ತು ಆರ್ ಎಸ್ ಎಸ್ಗಳ ವಿರುದ್ಧ ಘೋಷಣೆ ಕೂಗ್ತಾ ಇದ್ರು. ತಮ್ಮ ಹಕ್ಕನ್ನ ವಂಚಿಸಲಾಗುತ್ತಿದೆ, ಬಿಜೆಪಿ ಆರ್ ಎಸ್ ಎಸ್ಗಳು ತಮ್ಮ ನಡುವೆ ಕಂದರವನ್ನು ಸೃಷ್ಟಿಸಿ ಲಾಭ ಎತ್ತುವುದಕ್ಕೆ ಪ್ರಯತ್ನಿಸುತ್ತಿದೆ ಎನ್ನುವುದು ಅವರ ದೂರು ಆಗಿತ್ತು. ಇದೇ ರ್ಯಾಲಿಯಲ್ಲಿ ಇಡಿ ಮೂಲಕ ಹೇಮಂತ್ ಸೊರೇನ್ ರವರನ್ನು ಸಿಲುಕಿಸಿ ಹಾಕಿ ಬಂಧಿಸಿದ್ದು ಕೂಡ ಖಂಡಿಸಲಾಯಿತು ಎನ್ನುವುದು ಇನ್ನೊಂದು ವಿಚಾರ. ಜಾರ್ಖಂಡಿನ ನಾಲ್ಕು ಪಾಯಿಂಟ್ ಆರು ಕೋಟಿ ಜನಸಂಖ್ಯೆಯಲ್ಲಿ ಆದಿವಾಸಿಗಳು ಎರಡು ಕೋಟಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿದ್ದಾರೆ. ರ್ಯಾಲಿಯ ಸಂಯೋಜಕರು ಮಾಜಿ ಸಚಿವರಾದ ಬಂಧು ಟರ್ಕಿ ಎನ್ನುವರು. ಬಿಜೆಪಿ, ಆರ್ ಎಸ್ ಎಸ್ ಮತ್ತು ಇಂತಹ ಬಲಪಂಥೀಯ ಸಂಘಟನೆಗಳು ಆದಿವಾಸಿಗಳ ನಡುವೆ ಪರಸ್ಪರ ಹೊಡೆದಾಡಿಸುತ್ತಿವೆ. ಹಾಗಾಗಿ ಈ ಮಹಾ ರ್ಯಾಲಿಯನ್ನು ನಾವು ಆಯೋಜಿಸಿ ಎಚ್ಚರಿಕೆಯನ್ನ ನೀಡುತ್ತಿದ್ದೇವೆ. ಹಾಗಿದ್ದರೆ ಆದಿವಾಸಿಗಳು ಸಿಡಿದೆದ್ದಿದ್ದಾರೆ. ಅವರಿಗೆ ತಮ್ಮ ಮೇಲೆ ಆಗುತ್ತಿರುವ ದೌರ್ಜನ್ಯದ ಆಳವಾದ ನೋವು ಈಗ ಬೀದಿಗಿಳಿದು ಪ್ರತಿಭಟಿಸುವಂತೆ ಮಾಡ್ತಾ ಇದೆ. ಹೌದು, ಅತ್ತ ಮಣಿಪುರದಲ್ಲಿ ಬುಡಕಟ್ಟು ವಿಭಾಗಗಳ ನಡುವೆ ನಡೆಯುತ್ತಿರುವ ಹಿಂಸೆ ದೌರ್ಜನ್ಯಗಳು ಕಳೆದ ಒಂಬತ್ತು ತಿಂಗಳಿನಿಂದಲೂ ಮುಂದುವರಿಯುತ್ತಲೇ ಇದೆ. ಬಿಜೆಪಿ ಸರ್ಕಾರ ಅಲ್ಲಿದೆ, ಹಿಂಸಾಚಾರವನ್ನು ನಿಯಂತ್ರಿಸುವುದಕ್ಕೆ ವಿಫಲವಾಗಿದೆ. ಒಂದು ವೇಳೆ ಆದಿವಾಸಿ ವಿಭಾಗದ ನಡುವೆ ರಾಜಕೀಯ ಲಾಭಕ್ಕಾಗಿ ಒಡಕನ್ನು ಸೃಷ್ಟಿಸಿದರೆ ಮಣಿಪುರದಂತೆ ಪರಸ್ಪರ ಬಡಿದಾಡಿಕೊಳ್ಳುವಂತ ಸ್ಥಿತಿ ನಿರ್ಮಾಣವಾಗಬಹುದು. ಮಣಿಪುರದಲ್ಲಿ ಮೇತಿಗಳು ತಮಗೆ ಎಸ್ ಟಿ ಸ್ಥಾನಮಾನ ಕೇಳ್ತಾ ಇದ್ದಾರೆ, ಕುಕಿಗಳು ವಿರೋಧಿಸ್ತಾ ಇದ್ದಾರೆ. ಅಂತೂ ಮೇತಿಗಳ ಮನಸ್ಸಿನಲ್ಲಿ ತಾವು ಬುಡಕಟ್ಟು ವಿಭಾಗದವರು ಎಂದಿದೆ. ಕುಕಿಗಳನ್ನು ಬುಡಕಟ್ಟು ವಿಭಾಗದವರು ಎಂದು ಈಗಾಗಲೇ ಗುರುತಿಸಲಾಗಿದೆ. ಅಂತೂ ಈ ವಿವಾದ ಹಲವಾರು ಜನರ ಜೀವವನ್ನು ಬಲಿ ತೆಗೆದುಕೊಂಡದ್ದು ದೇಶಕ್ಕೂ ಗೊತ್ತಿದೆ. ಸಂಘ ಪರಿವಾರ ಏನು ಮಾಡುತ್ತದೆ ಎಂದರೆ, ಆದಿವಾಸಿಗಳ ಶರಣ ಅಥವಾ ಓರೆನ್ಸ್ ವಿಭಾಗದವರು ಮತ್ತು ಅಲ್ಲದವರ ನಡುವೆ ಒಡಕನ್ನ ತಂದು ಹಾಕುತ್ತಿದೆ. ಈ ಅಜೆಂಡದೊಂದಿಗೆ ಆದಿವಾಸಿಗಳ ನಡುವೆ ಪರಸ್ಪರ ಹೊಯ್ಕೈ ಸೃಷ್ಟಿಸುವುದು ಸಂಘ ಪರಿವಾರದ ಅಜೆಂಡಾ ಎಂದು ಬಂಧು ಟರ್ಕಿ ಹೇಳುತ್ತಾರೆ. ಬಲಪಂಥೀಯ ಸಂಘಟನೆಗಳು ಆರ್ ಎಸ್ ಎಸ್, ಬಿಜೆಪಿ ಪರಿಶಿಷ್ಟ ವರ್ಗದವರ ಅಸ್ತಿತ್ವವನ್ನೇ ನಿರ್ಮೂಲಿಸಲು ನೋಡ್ತಾ ಇದೆ. ಪರಸ್ಪರ ಅವರನ್ನೇ ಬಡಿದಾಡಿಸಿಕೊಳ್ಳುವ ಮೂಲಕ ಒಡೆದು ಆಳುವ ಪ್ರಭುತ್ವ ಸಾಧಿಸುವ ತಂತ್ರ ಎಂದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ವಿರುದ್ಧ ನಿಂತಿದ್ದಾರೆ. ಬಹುಶಃ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂದರೆ ಈ ವರ್ಷ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಆದಿವಾಸಿಗಳು ತಿರುಗಿ ಬಿದ್ದರೆ ಜಾರ್ಖಂಡಿನಲ್ಲಿ ಬಿಜೆಪಿಗೆ ಒಂದೇ ಒಂದು ಸ್ಥಾನ ಪಡೆಯಲು ಸಾಧ್ಯವಾಗದು. ಆದಿವಾಸಿಗಳು ಇಡೀ ದೇಶದಲ್ಲಿದ್ದಾರೆ. ಜಾರ್ಖಂಡ್, ಬಿಹಾರ, ಛತ್ತೀಸ್ಗಢ, ರಾಜಸ್ಥಾನ, ಮಧ್ಯ ಪ್ರದೇಶಗಳಲ್ಲೂ ಕೂಡ, ಹಿಂದಿ ಭಾಷಿಕ ನಾಡಿನಲ್ಲೂ ಕೂಡ ಗಣನೀಯ ಸಂಖ್ಯೆಯಲ್ಲಿದ್ದಾರೆ. ಮಣಿಪುರದಲ್ಲಿ ಎಂತಹ ಗಾಯವನ್ನು ಗಲಭೆ ಸೃಷ್ಟಿಸಿತ್ತು ಎಂದು ನೋಡುವುದಾದರೆ, ಕುಕಿ ವಿಭಾಗದವರು ಸ್ವಯಂ ಆಡಳಿತವನ್ನು ಕೇಳುತ್ತಾ ಇದ್ದಾರೆ. ಮಣಿಪುರದ ಐದು ಗುಡ್ಡಗಾಡು ಜಿಲ್ಲೆಗಳಲ್ಲಿ ಸ್ವಯಂ ಆಡಳಿತವನ್ನು ಕೇಳ್ತಾ ಇದ್ದಾರೆ. ತಮ್ಮದೇ ಆಳ್ವಿಕೆ ಇರಬೇಕೆನ್ನುವುದು ಅವರ ಬಯಕೆ. ಮೇತಿಗಳು ಅದನ್ನು ವಿರೋಧಿಸ್ತಾ ಇದ್ದಾರೆ. ಅದರಲ್ಲೂ ಮೇತಿಗಳಲ್ಲಿ ತೀವ್ರ ಪಂಥೀಯ ಸಂಘಟನೆಯಾದ ಅರಂಬಾಯಿ ತೊಂಗಲ್ ಮೈತಿಲಿ ಪೊನ್ ಎನ್ನುವ ಸಂಘಟನೆ ಕುಕಿಗಳಿಗೆ ಸ್ವಯಂ ಆಡಳಿತ ಕೊಡಬಾರದು ಮಾತ್ರ ಅಲ್ಲ, ಅವರನ್ನು ಎಸ್ ಟಿ ಸ್ಥಾನದಿಂದಲೇ ತೆಗೆದು ಹಾಕಬೇಕೆಂದು ವಾದಿಸ್ತಾ ಇವೆ. ಮಣಿಪುರದಲ್ಲಿ ಕುಕಿ ಮತ್ತು ಮೇತಿ ವಿಭಾಗಗಳ ತೀವ್ರವಾದಿ ಸಂಘಟನೆಗಳು ಪರಸ್ಪರ ಗುಂಡಿನ ಕಾಳಗ ಕಿಳಿದು ಒಂಬತ್ತು ತಿಂಗಳಾಯಿತು, ಈಗಲೂ ನಿಂತಿಲ್ಲ, ಗಲಭೆ ಶಮನವಾಗಿಲ್ಲ ಅನ್ನುವುದನ್ನೇ ಅಲ್ಲಿಂದ ಬರುವ ಸುದ್ದಿಗಳು ಕೂಡ ಸೂಚಿಸುತ್ತಾ ಇವೆ. ರಾಜಕೀಯ ಲಾಭಕ್ಕಾಗಿ ಒಡಕು ಸೃಷ್ಟಿಸಿದ್ರೆ ಆ ಒಡಕನ್ನು ಮುಚ್ಚಿರುವುದು ಅಷ್ಟು ಸುಲಭ ಅಲ್ಲ ನೋಡಿ. ಈ ಒಡಕು ಅಶಾಂತಿಗೆ ತಿರುಗಿದರೆ ಅದಕ್ಕೆ ಮುಲಾಮು ಹಚ್ಚುವುದು ಬಹಳ ಕಷ್ಟ. ಜಾರ್ಖಂಡಿನಲ್ಲಿ ಕೂಡ ಅಶಾಂತಿಗೆ ಬಲಪಂಥೀಯರು ಪ್ರಯತ್ನಿಸ್ತಾ ಇದ್ದಾರೆ ಎನ್ನುವಂತಹ ಆದಿವಾಸಿಗಳು ಮಹಾ ರ್ಯಾಲಿ ನಡೆಸಿ ಹೇಳುತ್ತಿದ್ದಾರೆ. ಅಲ್ಲಿಯೂ ಕೂಡ ಮಣಿಪುರದ ರೀತಿಯಲ್ಲಿ ಘರ್ಷಣೆಗಳು ಸೃಷ್ಟಿಯಾಗಬಹುದಾ? ಅದರಿಂದ ಆ ನಾಡಿನ ಜನಸಾಮಾನ್ಯರ ಬದುಕು ಯಾವ ರೀತಿ ಅಸ್ತವ್ಯಸ್ತವಾಗುತ್ತೆ, ಬಾಧಿಸುತ್ತೆ ಎಂದು ಆಡಳಿತದಲ್ಲಿ ಕೂತವರು ಕೂಡ ಯೋಚಿಸಬೇಕು. ಹಾಗಂತ ಸಂಘ ಪರಿವಾರಕ್ಕೂ ಕೂಡ ಆದಿವಾಸಿ ಸಂಘಟನೆ ಇದೆ.
ಆರ್ ಎಸ್ ಎಸ್ನ ವನವಾಸಿ ಕಲ್ಯಾಣ್ ಇದರಲ್ಲಿ ಅಫಿಲಿಯೇಟ್ ಮಾಡಿದಂತಹ ಜನಜಾತಿ ಸುರಕ್ಷಾ ಮಂಚ್ ಜೆ ಎಸ್ ಎಂ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮಹಾ ಸಮ್ಮೇಳನ ಆಯೋಜಿಸಿತು. ಆ ಸಮ್ಮೇಳನದಲ್ಲಿ ಆದಿವಾಸಿಗಳಿಂದ ಕ್ರೈಸ್ತರಾದವರು, ಆದಿವಾಸಿಗಳಿಂದ ಮುಸ್ಲಿಮರಾದವರು ಅವರನ್ನು ಪರಿಶಿಷ್ಟ ವರ್ಗ ಲಿಸ್ಟಿನಿಂದ ತೆಗೆದು ಹಾಕಬೇಕು ಎನ್ನುವುದಾಗಿತ್ತು. ಅದೇ ರ್ಯಾಲಿಗೆ ವಿರುದ್ಧವಾಗಿ ಅಥವಾ ಉತ್ತರವಾಗಿ ಕಾಂಗ್ರೆಸ್ನ ನಾಯಕ ಮತ್ತು ಸಚಿವರಾಗಿದ್ದ ಬಂಧು ಟರ್ಕಿಯವರು ಆ ರ್ಯಾಲಿಗಿಂತ ಹತ್ತು ಪಟ್ಟು ಹೆಚ್ಚು ಜನರನ್ನು ಸೇರಿಸಿ ಆದಿವಾಸಿಗಳ ಏಕತೆಯ ಬಗ್ಗೆ ಕೂಗು ಹಾಕಿದ್ದಾರೆ. ಒಟ್ಟಿನಲ್ಲಿ ಬಿಜೆಪಿ ಸರ್ಕಾರದ ನೀತಿಯಿಂದಾಗಿ, ಆರ್ ಎಸ್ ಎಸ್ ಸಂಘ ಪರಿವಾರದಿಂದಾಗಿ ಜನರು ತಮ್ಮ ಸ್ಥಿರತೆಯನ್ನು ಕಳೆದುಕೊಂಡಂತಿದೆ. ಜನರು ಬೀದಿಗಿಳಿದು ಬಂದು ತಮ್ಮ ಅಹವಾಲನ್ನು ಬಹಿರಂಗವಾಗಿ ಹೇಳತೊಡಗಿದ್ದಾರೆ. ಯಾಕೆಂದರೆ ಯಾಕೆಂದರೆ ಸರ್ಕಾರದಲ್ಲಿ ಕೂತವರು ಅವರ ಮಾತುಗಳಿಗೆ ಕಿವಿ ಕೊಡುವುದಿಲ್ಲ. ಅದರಿಂದ ಜನರ ಮುಂದೆ ಒಟ್ಟುಗೂಡಿ ಬಂದು ತಮ್ಮ ಧ್ವನಿಯನ್ನ ಎತ್ತಿ ಒತ್ತಿ ಹೇಳುತ್ತಿದ್ದಾರೆ. ಒಂದು ಕಡೆ ರೈತರು ಬೀದಿಗಿಳಿದು ಕನಿಷ್ಠ ಬೆಂಬಲ ಬೆಲೆಗೆ ಒತ್ತಾಯಿಸ್ತಾ ಇದ್ರೆ, ಇನ್ನೊಂದು ಕಡೆ ಕಾಶ್ಮೀರದಲ್ಲಿ ಲಡಾಖಿನ ಜನರು ಫೆಬ್ರವರಿ ಐದಕ್ಕೆ ಮಹಾ ರ್ಯಾಲಿ ನಡೆಸಿದ್ರು. ಯಾಕೆಂದ್ರೆ ಅವರಿಗೆ ಸ್ವತಂತ್ರ ರಾಜ್ಯದ ಸ್ಥಾನಮಾನ ಕೊಡಬೇಕಂತ. ಕಾಶ್ಮೀರವನ್ನು ಮೂರು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ವಿಭಜಿಸಿದ್ದು, ಈಗ ಆ ಮೂರು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಡಾಖ್ ಪ್ರಪ್ರಥಮವಾಗಿ ತನಗೆ ರಾಜ್ಯದ ಸ್ಥಾನಮಾನ ಸಿಗಬೇಕೆಂದು ಅಪಾರ ಸಂಖ್ಯೆಯಲ್ಲಿ ಜನರು ಒತ್ತಾಯಿಸುತ್ತಾ ಬೀದಿಗಿಳಿದಿದ್ದಾರೆ. ಅಂದರೆ ಸಂಘ ಪರಿವಾರದ ನೀತಿ, ಅದಕ್ಕಿಂತಲೂ ಮಿಗಿಲಾಗಿ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ನೀತಿಯನ್ನ ಜನರು ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಆದರೆ ಹೇರಿಕೆ ಮಾಡದೆ ಅವರು ಬಿಡುವುದೂ ಇಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.